ಈ ಸ್ಥಳೀಯ ಗ್ರಾಮಸ್ಥರ ಪರಿಸ್ಥಿತಿ ಹೆಂಗೆ ಅಂತ ಹೇಳಿದ್ರೆ, ಬಕಾಸುರನ ಆ ಗ್ರಾಮಸ್ಥರ ಪರಿಸ್ಥಿತಿ ಆಗಿದೆ. ಆ ಬಕಾಸುರ ಅನ್ನುವಂತಹ ಒಬ್ಬ ರಾಕ್ಷಸ ಆ ಊರಿಗೆ ನುಗ್ಗಿ ಏಕಾಏಕಿ ಎಲ್ಲರನ್ನೂ ತಿಂತಾ ಇದ್ನಂತೆ, ಲೂಟಿ ಮಾಡ್ತಾ ಇದ್ನಂತೆ. ಅವಾಗ ಆ ಗ್ರಾಮಸ್ಥರೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಬಕಾಸುರನ ಜೊತೆಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ರಂತೆ. ಅವನು ಕೇಳ್ಕೊಂಡ್ರಂತೆ, ನೋಡಪ್ಪ ನೀನು ದಿನ ಹಿಂಗೆ ಬಂದು ಏಕಾಏಕಿ ಎಲ್ಲರನ್ನೂ ತಿಂದು ಹೋಗಬೇಡ, ಪ್ರತಿದಿನ ಒಂದೊಂದು ಮನೆಯಿಂದ ಒಂದು ಚಕಡಿ ಬಂಡಿ ಊಟ, ಭಕ್ಷ್ಯ ಭೋಜನ, ಮತ್ತೆ ಅದ್ರ ಜೊತೆಗೆ ಆ ಮನೆಯಿಂದ ಒಬ್ಬನ್ನ ನಿನಗೆ ಭಕ್ಷ್ಯ ಮಾಡೋದಕ್ಕೆ ನರಬಲಿ ಅಂತ ಕಳಿಸ್ಕೊಡ್ತೀವಿ, ಆ ಥರ ವ್ಯವಸ್ಥೆ ಮಾಡ್ಕೊಂಡಿದ್ರಂತವ್ರು. ಧರ್ಮಸ್ಥಳ ಗ್ರಾಮಸ್ಥರ ಪರಿಸ್ಥಿತಿನೂ ಕೂಡ ಅದೇ ರೀತಿ ಬಕಾಸುರನ ಜೊತೆಗೆ ಹೆಂಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರಲ್ಲ, ಹಾಗೆ ಈ ಧರ್ಮೋದ್ಯಮಿಯ ಕುಟುಂಬದ ಜೊತೆಗೆ ಒಂದು ಅಗ್ರಿಮೆಂಟ್ ತರ ಆಗಿದೆ. ಹೀಗಾಗಿ ಅವರು ಒಂದು ಭಯದಲ್ಲಿದ್ದಾರೆ, ಇಷ್ಟು ವರ್ಷಗಳವರೆಗೆ ಭಯದಲ್ಲಿನೇ. ಯಾಕಂತ ಹೇಳಿದ್ರೆ ನೋಡಿ, ಇಡೀ ಉಜಿರೆ ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಅನೇಕ ದಶಕಗಳಿಂದ ಈ ಧರ್ಮಸ್ಥಳ ಧರ್ಮೋದ್ಯಮಿಗಳದ್ದೇ ಆಸ್ಪತ್ರೆಗಳು, ಬೇರೆ ಯಾರಿಗೂ ಆಸ್ಪತ್ರೆ ಮಾಡಕ್ ಬಿಟ್ಟಿರ್ಲಿಲ್ಲ ಅವಾಗ. ಈಗ ಒಂದು ದಶಕದಿಂದ ಸೌಜನ್ಯ ಹೋರಾಟ ಪ್ರಾರಂಭ ಆದ ನಂತರ ಈಗ ಕೆಲವೊಂದಿಷ್ಟು ಆಸ್ಪತ್ರೆಗಳು ಆಗ್ತಾ ಇದೆ. ಅದಕ್ಕಿಂತ ಮುಂಚೆ ಒಂದು ಬೇರೆ ಇವ್ರನ್ನ ಬಿಟ್ಟು ಬೇರೆ ಯಾವುದೇ ಒಂದು ಆಸ್ಪತ್ರೆ ಇಲ್ಲ, ಶಾಲೆ ಇಲ್ಲ, ಪ್ರೈಮರಿ ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಎಲ್ಲ ಇವ್ರದೇ. ಮಂಜುನಾಥ ಸ್ವಾಮಿ ಹೆಸರಿನಲ್ಲಿ ಎಲ್ಲ ಇವರೇ ನಡೆಸೋದು. ಆ ನಂತರ ವ್ಯಾಪಾರನೂ ಕೂಡ ಈ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿನೂ ಕೂಡ ಇವ್ರದ್ದು ಕೈವಾಡ, ಹೋಟೆಲ್ನಲ್ಲಿ ಕೂಡ ಇವ್ರದ್ದು ಇನ್ವೆಸ್ಟ್ಮೆಂಟು, ಇವ್ರದ್ದು ಪರ್ಮಿಷನ್ ತಗೊಳ್ಳದೇನೆ ಯಾರು ಕೂಡ ಯಾವುದೇ ವ್ಯಾಪಾರ ಮಾಡೋ ಹಂಗೇನೆ ಇಲ್ಲ. ಹಿಂಗಾಗಿ ಇವ್ರು ಯಾರ ಮನೆ ಹೆಣ್ಮಕ್ಳು ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು, ಪ್ರಶ್ನೆ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಒಂದು ಪೇರೆಂಟ್ಸು, ಪಾಲಕರು ಧರ್ಮಸ್ಥಳದಲ್ಲಿನೇ ಕೆಲಸ ಮಾಡ್ತಿರ್ತಾರೆ, ಅಥವಾ ಅಲ್ಲಿರೋ ಅಂಗಡಿಗಳಲ್ಲಿ ಅವು ಸ್ಟಾಲ್ಗಳನ್ನು ತೆರೆದು ಇಟ್ಕೊಂಡಿರ್ತಾರೆ. ಪ್ರಶ್ನೆ ಮಾಡಿದ್ರೆ ಬಿಡಪ್ಪ ಇದು ನಮಗೆ ಕುತ್ತಾಗತ್ತೆ, ಇಡೀ ಮನೆತನಕ್ಕೆ ಕುತ್ತಾಗತ್ತೆ ಅಂಥೇಳಿ ಯಾರು ಧ್ವನಿ ಎತ್ತಾ ಇರಲಿಲ್ಲ. ಸಂಪೂರ್ಣವಾಗಿ ಬಕಾಸೂರನ ರೀತಿ ಒಂಥರ ಹೊಂದಾಣಿಕೆ ಆಯ್ತಪ್ಪ, ಇವತ್ತು ಮುನ್ನ ನಮ್ದಾಗಿದೆ, ನಾಳೆ ಇನ್ನೊಬ್ರದ್ದು ಯಾರ್ದಾರ ಆಗುತ್ತೆ ಬಿಡು ಅಂಥೇಳಿ ಸುಮ್ಮನೆ ಸಹಿಸ್ಕೊಂಡು ಇದ್ರು. ಆದರೆ ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಹಳ ಒಂದು ಧೈರ್ಯದಿಂದ ಧ್ವನಿ ಎತ್ತಿದ್ರು, ಈಗ ಜನಗಳಿಗೆ ಒಂದು ಧೈರ್ಯ ಬಂದಿದೆ, ತಮಗಾದಂತಹ ಅನ್ಯಾಯಗಳನ್ನ ಹೇಳ್ಕೊಳ್ಳೋದಕ್ಕೆ ಒಂದು ಧೈರ್ಯ ಬಂದಿದೆ. ಗೊತ್ತಿರಲಿ ಎಲ್ಲರಿಗೂ, ಈ ಎಸ್ ಐ ಟಿ ಫಾರ್ಮೇಶನ್ ಆಗಿ ಪ್ರಾರಂಭದ ದಿನಗಳಲ್ಲಿ ಮೊದಲು ಒಂದು ವಾರ ಹತ್ತು ದಿನಗಳಲ್ಲಿ ಸಾಕಷ್ಟು ಧೈರ್ಯ ಬಂದಿದೆ ಜನಕ್ಕೆ, ನಾವು ಕಂಪ್ಲೇಂಟ್ ಕೊಡ್ತೇವೆ, ದೂರು ಕೊಡ್ತೀವಿ ಅಂತ ಹೇಳಿ. ಅನೇಕ ಜನ ಬಂದು ಹ್ಯೂಮನ್ ರೈಟ್ ಕಮಿಷನ್ಗೂ ಕೂಡ ದೂರು ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಎಸ್ ಐ ಟಿಗೆ ಒಂದು ಐವತ್ತು ಅರವತ್ತು ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿದ್ರೆ ಆ ಒಂದು ಧೈರ್ಯದ ಮೇಲೇನೆ ಬಂದು ದೂರನ್ನ ದಾಖಲಿಸಿದ್ದಾರೆ. ಆದರೆ ಇನ್ನು ಮುಂದೆ ಯಾರೂ ಈ ತರ ಕಂಪ್ಲೇಂಟ್ ಕೊಡಬಾರ್ದು ಅಂತ ಹೇಳಿ ಒಂದು ಷಡ್ಯಂತ್ರವನ್ನ ಮಾಡಿದ್ರು.
ಏನು ಅಂತ ಹೇಳಿದ್ರೆ, ಈ ಸೌಜನ್ಯ ಹೋರಾಟಗಾರನೇ ಬಂಧಿಸಬೇಕು, ಬಂಧನ ಬಂಧನ. ಯಾಕೆ ಟಿವಿ ಚಾನೆಲ್ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು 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 ಯಾಕೆ ಶತಪ್ರಯತ್ನ ಮಾಡಿದ್ರು ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನೇ ಜೈಲಿಗೆ ಕಳಿಸ್ಬಿಟ್ರೆ ಜನಗಳನ್ನ ಬಹಳ ಸುಲಭವಾಗಿ ಎದುರಿಸ್ಬೋದು. ಸೌಜನ್ಯ ಹೋರಾಟದ ಧೈರ್ಯದ ಮೇಲೆ ಜನ ಮುಂದೆ ಬರ್ತಾರೆ, ಹೋರಾಟಗಾರರ ಧೈರ್ಯದ ಮೇಲೆ ಜನ ಇರ್ತಾರೆ. ಹೋರಾಟಗಾರನೇ ಜೈಲಿಗೆ ಕಳಿಸ್ಬಿಟ್ರೆ, ಅಟ್ಲೀಸ್ಟ್ ಟಿವಿ ಚಾನೆಲ್ನಲ್ಲಿ ಅಪಪ್ರಚಾರ ಮಾಡಿಬಿಟ್ರೆ, ಹಾ ಬಂಧನ, ಷಡ್ಯಂತ್ರ, ಬಂಧನ ಈಗ ಆಗ್ತಾರೆ, ನಾ ಬಂಧನದ ಭೀತಿ ಕಂಟಿನ್ಯೂಸ್ ಆಗಿ ತೋರಿಸಿ ತೋರಿಸಿ, ಓ ಇದೇನಪ್ಪ ಅವ್ರಿಗೆ ಹಿಂಗಾಯ್ತು, ನಾವ್ಯಾಕೆ ದೂರ್ ಕೊಡ್ಬೇಕು ಬಿಡು ಅಂತೇಳಿ ಇನ್ನೂ ಅನೇಕ ಜನ ಹಿಂದುಳ್ಕೊಂಡ್ಬಿಟ್ರು. ಇವ್ರ ಮೇಲೆ notice, F I R arrest ಮಾಡೋದಲ್ಲ, ಬರೀ ಒಂದು ನೋಟಿಸ್ ಕಳಿಸಿದ್ರೆ ಕಡಿಮೆ ಅಂದ್ರೆ ಒಂದು ನೂರು ಜನ ಬಂದು ದೂರು ಕೊಡ್ತಾರೆ. ಅವ್ರಿಗಾದಂತಹ ಅನ್ಯಾಯದ ವಿರುದ್ಧ ಕಡಿಮೆ ಅಂದ್ರೂ ಒಂದೇ ದಿನಕ್ಕೆ ಒಂದು ನೂರು ಜನ ಬಂದು ಕ್ಯೂ ನಿಂತ್ಕೊಳ್ತಾರೆ ಅಲ್ಲಿ. ಅಷ್ಟೊಂದು ಆಕ್ರೋಶ ಮಡುಗಟ್ಟಿದೆ. ಆದ್ರೆ ಅದಕ್ಕೆ ಒಂದು ಅವಕಾಶ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಹೇಳ್ತಾ ಇರೋದು, ಇವ್ರನ್ನ ಯಾಕೆ ಇಷ್ಟು ದಿನ ಸುಮ್ಮನೆ ಬಿಟ್ಕೊಂಡು ಕುತ್ಕೊಂಡ್ರಿ? ಇಷ್ಟೊಂದು ಕೊಲೆಗಳಾದ್ರೂ ಯಾಕೆ ಅಟ್ಲೀಸ್ಟ್ ಕರೆದು ಧರ್ಮಸ್ಥಳ ಲಾಜ್ ಅಲ್ಲಿನೇ ಆಗಿದೆ ಸರ್. ಈಗ ಎಲ್ಲಾದರೂ ಯಾವ್ದಾದ್ರು ಒಂದು ಲಾಜ್ನಲ್ಲಿ ಆತ್ಮಹತ್ಯೆ ಪ್ರಕರಣ ಆದ್ರೆ, ಒಂದು ಹೆಣ ಬಿದ್ರೆ ಲಾಜ್ ಮಾಲೀಕನ ಕರೆದು ಎನ್ಕ್ವೈರಿ ಮಾಡಲ್ವಾ? ಲಾಜ್ನಲ್ಲಿ ಎಷ್ಟೊಂದು ಬಿದ್ದಿದೆ. ಎಸ್ ಐ ಟಿ ಗಮನಕ್ಕೂ ತಗೊಂಡು ಬಂದಿದ್ದೀವಿ. ಸ್ವತಃ ಎಸ್ ಐ ಟಿನೇ ತನಿಖೆ ಮಾಡಿ ಅದನ್ನ ಏನು ವಿವರಣೆ ಎಲ್ಲ ಕೇಳಿದೆ. ಈಗ ಕೇಳಿದೆ, ಹಿಂದೆ ಯಾಕೆ ಮಾಡ್ಲಿಲ್ಲ? ವಿವರಣೆ ಕೇಳಿದ್ರೆ ಇದುವರೆಗೂ ಎಸ್ ಐ ಟಿನೂ ಕೂಡ ನೋಟಿಸ್ ಕೊಟ್ಟಿಲ್ಲ. ಲಾಜಿನ ಮಾಲೀಕರು ಯಾರು ಕಂಡು ಹಿಡಿದೇನು ದೊಡ್ಡದ ವಿಷಯನ ಅದು? ಲಾಜ್ ಮಾಲೀಕೇನು ಅಫ್ಘಾನಿಸ್ತಾನದಲ್ಲಿ ಇರ್ತಾನ? ಎಲ್ಲಿರ್ತಾನೆ? ಏನ್ ಭೂಗತ ದೊರೆನಾ? ಅಂಡರ್ ವರ್ಲ್ಡಾ? ಎಲ್ಲರಿಗೂ ಗೊತ್ತಿದೆ. ಯಾಕೆ ಇದುವರೆಗೂ ಕೂಡ ಲಾಜ್ ಮಾಲೀಕನನ್ನ ಕರೆದು ಎನ್ಕ್ವೈರಿ ಮಾಡಿಲ್ಲ? ಅದು ನಾವು ಕೇಳ್ತಾ ಇದೀವಿ. ಅಂದ್ರೆ ಇಲ್ಲಿ ಸ್ಥಳೀಯರು ಬೆಂಬಲ ಖಂಡಿತ ಇದೆ. ಮಾನಸಿಕವಾಗಿ ಅವರು ದಿನ ಸಾಕಷ್ಟು ನಮ್ಗೆ ಮೆಸೇಜ್ ಮಾಡ್ತಾರೆ, ಹೇಳ್ತಾರೆ, ಅವರ ನೋವುಗಳನ್ನ ಹೊರಗೆ ಹಾಕ್ತಾ ಇರ್ತಾರೆ. ಆದ್ರೆ ಇವರನ್ನ ಯಾವಾಗ ಅರೆಸ್ಟ್ ಮಾಡೇ ಮಾಡ್ತಾರೆ, ಮಾಡ್ಲೇಬೇಕು. ಆ ದಿನ ಬಂದೇ ಬರುತ್ತೆ, ವೆರಿ ಶಾರ್ಟ್ಲಿ ಆ ದಿನ ಬರುತ್ತೆ. ಯಾಕಂದ್ರೆ ಇವರು ಅಷ್ಟು ಸುಲಭವಾಗಿ ಈ ಸಾರಿ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಎಲ್ಲಾ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರಲ್ಲಿರುವಂತ ಹೇಡಿಗಳ ಕೊನೆಯ ಅಸ್ತ್ರ ಅಂತ ಹೇಳಿದ್ರೆ ಅಪಪ್ರಚಾರ ಮಾಡೋದು, ಅದನ್ನ ಮಾಡ್ತಾ ಇದ್ದಾರೆ ಈಗ. ಆದರೆ ನಮ್ಮನ್ನ ಅಪಪ್ರಚಾರ ಮಾಡಿ ತಪ್ಪಿಸ್ಕೊಂಡು ಹೋಗಕ್ಕಾಗೋದಿಲ್ಲ. ಸ್ಥಳೀಯರ ಬೆಂಬಲ ಖಂಡಿತ ಇದೆ, ಸಾಕಷ್ಟು ಬೆಂಬಲ ಇದೆ. ಆಮೇಲೆ ನೋಟಾದಲ್ಲಿ ಅತಿ ಹೈಯೆಸ್ಟ್ ವೋಟ್ ಬಿದ್ದಿದ್ದು ಧರ್ಮಸ್ಥಳ ಗ್ರಾಮ ಪಂಚಾಯತಿಯಿಂದ ಮತ್ತು ಧರ್ಮ ಉಜಿರೆಯಿಂದ, ಅದು ಗೊತ್ತಿರಲಿ. ಜಸ್ಟಿಸ್ ಫಾರ್ ಸೌಜನ್ಯಕ್ಕೆ ವೋಟ್ ಹಾಕಿದ್ದು parliament two thousand twenty four parliament election ಅಲ್ಲಿ ಅತಿ ಹೆಚ್ಚು ವೋಟ್ಗಳು ನಮಗೆ ಬಂದಿದ್ದು ಧರ್ಮಸ್ಥಳ ಮತ್ತು ಉಜಿರೆಯಿಂದ. ಆಮೇಲೆ ನಿರಂತರವಾಗಿ ಹೇಳ್ತಾ ಇರ್ತಾರೆ ಅವರು, ಧರ್ಮಸ್ಥಳ ಗ್ರಾಮದ ಮೇಲೆ, ಗ್ರಾಮಸ್ಥರ ಮೇಲೆ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ, ಆಮೇಲೆ ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ. ಇವರಿಗೆ ಈಗ ಗ್ರಾಮಸ್ಥರು ಬೇಕಾಗಿದ್ದಾರೆ ಇವರು ರಕ್ಷಣೆಗೋಸ್ಕರ. ಮುಂಚೆ ಎಲ್ಲ ಬಕಾಸುರನ ಥರ ಗ್ರಾಮಸ್ಥರ ಮೇಲೆ ಮುಗಿ ಬಿದ್ದು ಹರಿದು ತಿಂದ್ರು ಇವರು.
ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ಬಕಾಸುರನ ಥರ ತಿಂದ್ರು. ಈಗ ಗ್ರಾಮಸ್ಥರು ನಾವು ನೀವು ಒಂದೇ, ನನ್ನ ಸಹಾಯಕ್ಕೆ ಬನ್ನಿ. ಲಿಟ್ರಲಿ ನಾನು ಹೇಳ್ತಾ ಇದ್ದೀನಿ, ಆನೆ ಮಾವುತನ ಪ್ರಕರಣದಲ್ಲಿ ಎಸ್ ಐ ಟಿ ತಗೊಳ್ತದೆ ಅಂತ ಗೊತ್ತಾದ ತಕ್ಷಣನೇ ಈ ಚಿಕ್ಕದಾಣಿ ಕರೆದು ಕೂಗಿ ಕೂಗಿ ಹೇಳಿದಾನೆ, ನಾವು ಮಾಡಿಲ್ಲ ಅಂತ ಹೇಳಿ ನೀವು, ನಾವು ಮಾಡಿಲ್ಲ ಅಂತ ಹೇಳಿ ನೀವು, ಪೊಲೀಸರಿಗೆ ಹೇಳಿ, ಎಸ್ ಐ ಟಿಗೆ ಹೋಗಿ ಹೇಳಿ, ಇದರಲ್ಲಿ ನಮ್ದೇನು ಪಾತ್ರ ಇಲ್ಲ, ಅವ್ರು ನಮ್ಗೆ ಅನ್ನ ಕೊಟ್ಟವ್ರು ಅಂತ ಹೇಳಿ ಹೇಳಿ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ನಂತೆ. ಅಂದ್ರೆ ಇವ್ರಿಗೆ ಈಗ ಬೇಕಾಗಿದೆ. ಇವ್ರಿಗೆ ನಾವು ಆ ಕುಟುಂಬದ ಕೊಲೆಗಡಕತನವನ್ನ ಪ್ರಶ್ನೆ ಮಾಡಿದ್ರೆ ಪ್ರೆಸ್ ಮೀಟಲ್ಲಿ ಅವ್ರು ಏನ್ ಹೇಳ್ತಾ ಇದ್ದಾರೆ ನೋಡಿ, ಇವ್ರು ಗ್ರಾಮ ಗ್ರಾಮಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ, ಗ್ರಾಮಸ್ಥರಿಗೆ ಅಪಮಾನ ಮಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ನಾವ್ ಎಲ್ಲಿ ಗ್ರಾಮಸ್ಥರಿಗೆ ಅಪಮಾನ ಮಾಡಿದ್ವಿ? ಆಮೇಲೆ ಇವ್ರು ಹೇಳ್ತಾರೆ ಗ್ರಾಮಸ್ಥರಿಂದ ಆಕ್ರೋಶ. ಯಾವರು ಗ್ರಾಮಸ್ಥರಲ್ಲ, ಇವರ ಚೇಲಾಗಳೇ, ಎಲ್ಲ ರೇಪಿಸ್ಟ್ ಗ್ಯಾಂಗ್ನವರೇ, ಎಲ್ಲ ರಾತ್ರಿ ಆದ್ಮೇಲೆ ಗಾಂಜಾ ಕೊಕೇನು ಹೊಡ್ಕೊಂಡು ಕುತ್ಕೊಳ್ಳವ್ರೆ, ಎಲ್ಲ ರೌಡಿಗಳೇ, ಅವರೇ ಸಾಕಿದಂತ ರೌಡಿಗಳು. ಅವ್ರನ್ನ ಇವರು ಗ್ರಾಮಸ್ಥರು, ಗ್ರಾಮಸ್ಥರಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಅಂತ ಹೇಳಿ ಮೀಡಿಯಾದಲ್ಲಿ ತೋರಿಸ್ತಾರೆ. ಇದು ಯಾಕಂದ್ರೆ ಪವಾಡ ಪುರುಷರ ಪವಾಡಗಳಿವೆಲ್ಲ. ಹಾಗಲ್ ಹೇಳಿದ್ನಲ್ಲ, ಬೇರೆಯವರು ಇನ್ನೊಬ್ಬರು ಮಾಡಿದಂತ ರಚನಾತ್ಮಕ ಕೆಲಸಗಳನ್ನ, ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಿದೀವಿ ಅಂತ ಹೇಳಿ ಹೇಳ್ಕೊಳ್ಳೋದು ಅದು ಒಂದು ಪವಾಡ. ಅವರು ಮಾಡಿದ ಕೊಲೆಗಳನ್ನ ಬೇರೆಯವರು ಮಾಡಿದು ಅಂತ ಹೇಳಿ ಅವ್ರ ಮೇಲೆ ಹಾಕಿ ಅವ್ರನ್ನ ಜೈಲಿಗೆ ಕಳಿಸೋದು, ಅವ್ರ ಮೇಲೆ ಎಫ್ ಐ ಆರ್ ಹಾಕಿಸೋದು, ಅದು ಒಂದು ಪವಾಡ. ಪವಾಡ ಪುರುಷರು ಇವರು. ಇವ್ರ ಗುಂಡಾಗಳು, ಇವ್ರ ಛೇಲಾಗಳು. ಮೊನ್ನೆ ಕಲ್ಲು ಹೊಡೆದಿದ್ಯಾರು? ಗ್ರಾಮಸ್ಥರಿಂದ ಆಕ್ರೋಶ ಅಂತ ಹೇಳಿದ್ರು. ಎಲ್ಲ ಇವರೇ ಸಾಕಿದಂತ. ಮೊನ್ನೆ ಒಂದು ಹುಡುಗಿ, ಪಾಪ ಮಂಡ್ಯದ ಹುಡುಗಿ, ಅವಳು ಎಷ್ಟು ಕೆಟ್ಟದಾಗಿ ನೋಡ್ಕೊಂಡ್ರು, ಅವಳು ಕೂಡ ಸರಿಯಾಗಿ ಉತ್ತರ ಕೊಟ್ಲು. ಅದಕ್ಕೆ ಇವ್ರು ಹೇಳ್ತಾರೆ ಗ್ರಾಮಸ್ಥರಿಂದ ಆಕ್ರೋಶ. ಎಲ್ಲಿ ಇವರೇ ಇವರೇ ಸಾಕಿದಂತ ರೌಡಿಗಳು ಬರ್ಮೋಡ ಚಡ್ಡಿ ಹಾಕೊಂಡು ಆ ಒಂದು ಹುಡುಗಿ ಮೇಲೆ ಪಾಪ ಮುಗಿಬಿದ್ದಿದ್ದಾರೆ ರೌಡಿಗಳು. ಆ ರೌಡಿಗಳನ್ನ ಧರ್ಮಸ್ಥಳದ ಗ್ರಾಮಸ್ಥರಿಂದ ಆಕ್ರೋಶ, ಸೌಜನ್ಯ ಹೋರಾಟಗಾರರ ವಿರುದ್ಧ ಗ್ರಾಮಸ್ಥರಿಂದ ಆಕ್ರೋಶ. ಯಾವ ಗ್ರಾಮಸ್ಥರು ಪಾಪ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಅದೇ ಗ್ರಾಮಸ್ಥರಲ್ವಾ? ಸೌಜನ್ಯ ಕುಟುಂಬನು ಕೂಡ ಏನು ಅದೇ ಗ್ರಾಮಸ್ಥರಲ್ವಾ? ಪದ್ಮಲತಾ ಕುಟುಂಬ ಏನು ಗ್ರಾಮಸ್ಥರೇ ಅಲ್ವಾ? ನೊಂದಂತವರೆಲ್ಲರೂ ಕೂಡ ಗ್ರಾಮಸ್ಥರೇ ಅಲ್ವಾ? ವೇದವಲ್ಲಿ ಯಾರು ಗ್ರಾಮಸ್ಥರೇ ಅಲ್ವಾ? ಇನ್ನು ಗಮನಕ್ಕೆ ಬೆಳಕಿಗೆ ಬಾರದೇ ಇರುವಂತಹ, ಕತ್ತಲೆಯಲ್ಲಿಯೇ ನೊಂದ್ಕೊಂಡು ನೋವನ್ನು ಉಂಡಂತಹ ಅನೇಕ ಗ್ರಾಮಸ್ಥರಿದ್ದಾರೆ. ಅವ್ರಿಗೆ ಈಗ ಹಂತ ಹಂತವಾಗಿ ಧೈರ್ಯ ಬರ್ತಾ ಇದೆ.